ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಯಾರಪ್ಪ ಇದು ರಚನಾ ಮತ್ತು ಜೀವ ಮೇಲೆ ಅಟ್ಯಾಕ್ ಮಾಡಿದ ಮಾಸ್ಕ್ ಮ್ಯಾನ್ ಯಾರಿರ್ಬೋದು, ಇದನ್ನ ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಇಲ್ಲಿ ಜೀವ ಮತ್ತು ರಚನಾ ಮೇಲೆ ಯಾರೋ ಅಟ್ಯಾಕ್ ಮಾಡ್ತಾರೆ. ನಾವೆಲ್ಲರೂ ಅನ್ಕೋತೀವಿ ರಾಣಾ ಮತ್ತು ಕಪಿಲ್ ಅಟ್ಯಾಕ್ ಮಾಡಿರ್ಬೋದು ಅಂತ, ಯಾಕಂದ್ರೆ ಅವರೇ ಸ್ಕೆಚ್ ಮಾಡಿರೋದು. ಆದರೆ ಅವತ್ತು ಅಟ್ಯಾಕ್ ಮಾಡಿದ್ದು ರಾಣಾನೂ ಅಲ್ಲ, ಕಪಿಲ್ ಅಲ್ಲ. ಯಾಕಂದ್ರೆ ಅವರು ಮನೆಯಲ್ಲೇ ಇರಲಿಲ್ಲ. ಮನೆಯಲ್ಲಿರಲಿಲ್ಲ ಅಂತಕ್ಕಂಥ ಸತ್ಯ ಪೊಲೀಸ್ ಅವರ ಎಂಟ್ರಿ ಆಗೋದ್ರ ಮುಖಾಂತರ ಗೊತ್ತಾಗುತ್ತೆ. ಸುಳ್ಳು ಹೇಳ್ತಿದ್ದಾರಾ ಅನ್ಕೊಂಡ್ರೆ C C T V footage ಇದೆ. ಹಾಗಾಗಿ ಸಾಕ್ಷಿ ಇರುವುದರಿಂದ ನಾವು ಅವರಿಬ್ಬರ ಮೇಲೆ ಅನುಮಾನ ಪಡ್ಲಿಕ್ಕೆ ಆಗೋದಿಲ್ಲ. ಅಂದಮೇಲೆ ಅವರಿಬ್ಬರ ಮೇಲೆ ಅಟ್ಯಾಕ್ ಮಾಡಿದ್ಯಾರು? ಹಾಗಿದ್ರೆ ಅಲ್ಲಿ ಅಟ್ಯಾಕ್ ಮಾಡಿದ್ದು ಕನಕಾಂಬರಿ ಮತ್ತೆ ಕಪಿಲ್ ಅಮ್ಮ ಇರ್ಬೋದಾ? ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಬಂದಿದ್ದು ಖಂಡಿತ ಹೆಣ್ಮಕ್ಳಲ್ಲ, ಬಂದಿದ್ದು ಒಬ್ಬ ಗಂಡಸು. ಹಾಗಿದ್ರೆ ಯಾರಿರ್ಬೋದು? ದೇವಿನ. ದೇವಿ ಕೂಡ ಅವ್ರ ಜೊತೆ, ಕಪಿಲ್ ಜೊತೆ ಮತ್ತೆ ರಾಣಾ ಜೊತೆನೇ ಇದ್ರು. ಹಾಗಿದ್ರೆ ಯಾರು ಅಟ್ಯಾಕ್ ಮಾಡ್ತಿದ್ದಾರೆ? ಖಂಡಿತವಾಗ್ಲೂ ದೇವಿ ಮೇಲೇನೆ ಅನುಮಾನ ಜಾಸ್ತಿ ಹೋಗುತ್ತೆ. ನಿಜವಾಗ್ಲೂ ಇಲ್ಲಿ ಎಲ್ಲರೂ ಕೂಡ ರೌಡಿಗಳ ಮಧ್ಯದಲ್ಲಿ ಒಬ್ರು ಒಳ್ಳೆ ಕ್ಯಾರೆಕ್ಟರ್ ತಂದಿರ್ಬೋದು ಅಂತ ಅನ್ಕೊಂಡು ಕೂಡ ಖಂಡಿತ ಅದರಿಂದ ಕೂಡ ಒಂದು ಮಹಾನ್ ಷಡ್ಯಂತ್ರ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ದೇವಿ ಜೀವ ತಂದೆ ತಾಯಿಯನ್ನ ನೋಡ್ಕೋತಾರೆ. ಜೀವ ತಾಯಿ ಇದ್ದಕ್ಕಿದ್ದಾಗೆ ಅಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಅವರನ್ನ ನೋಡ್ಕೋತಿರೋ ದೇವಿನೇ ಅದಕ್ಕೆ ಕಾರಣ ಅಂತ ಅನ್ನಿಸ್ತದೆ. ಯಾಕಂದ್ರೆ ಮಧ್ಯರಾತ್ರಿಯಲ್ಲಿ ನಗೋದು, ಜೊತೆಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಿರೋದು, ಮೆಡಿಸಿನ್ಸ್ ನೋಡ್ತಿರೋದು ಎಲ್ಲ ಕೂಡ ದೇವಿನೇ ಆಗಿದ್ದಾರೆ. ಯಾವುದೇ ಕಾರಣಕ್ಕೂ ಜೀವ ಮತ್ತೆ ಅವರಮ್ಮನ್ನ ಭೇಟಿ ಮಾಡೋದಕ್ಕೆ ದೇವಿ ಬಿಡ್ತಾ ಇಲ್ಲ. ಇದರಿಂದ ಸಾಕಷ್ಟು ಅನುಮಾನಗಳು ದೇವಿ ಕಡೆನೇ ಜಾರುತ್ತೆ. ಹಾಗಿದ್ರೆ ಇಲ್ಲಿ ದೇವಿನೇ ಇದರಿಂದ ಇರ್ತಕ್ಕಂಥ ಕಾಣದ ಕೈ ಅನ್ನೋ ವಿಷಯವನ್ನ ರಚನಾ ಕಂಡು ಹಿಡದೆ ಬಿಡ್ತಾಳೆ. ದೇವಿಯ ನಿಜ ಮುಖ ಏನು ಅನ್ನೋದು ಎಲ್ಲರ ಮುಂದೆ ಜೀವ ಮುಂದೆ ಬಟ್ಟ ಬಯಲಾಗತ್ತ. ಹಾಗಿದ್ರೆ ತನ್ನ ತಂದೆ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಸಂಜೀವ್ ರಾಘವ ರೆಡ್ಡಿ ಅವರ ತಂದೆಯ ಮೇಲಿನ ಸಿಟ್ಟಿಗೆ ಇಲ್ಲಿ ಸಂಜೀವ ಬದುಕನ್ನ ಬರ್ಬಾದ್ ಮಾಡೋದಕ್ಕೆ ಮುಂದಾಗ್ತಿದ್ದಾಳೆ ದೇವಿ. ಕಾಣ್ತಕ್ಕಂತಹ ರೌಡಿಗಳು ಇಲ್ಲಿ ರಾಣಾ ಮತ್ತೆ ಕಪಿಲ್ ಆದ್ರೂ ಕೂಡ ನಿಜವಾದ ವಲ್ಲನ್ ದೇವಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ದೇವಿ ಮುಖವಾಡ ಕಳ್ಸೋ ಸಮಯ ಆದಷ್ಟು ದೂರ ಇಲ್ಲ, ಖಂಡಿತವಾಗ್ಲೂ ತುಂಬಾನೇ ಹತ್ರದಲ್ಲಿದೆ ಅಂತ ಹೇಳ್ಬೋದು. ಇದರ ನಡುವೆ ಜೀವ ಅಮ್ಮ ಮನೆಯಿಂದ ಹೊರಟು ಹೋಗ್ತಿದ್ದಾರೆ. ಹಾಗಿದ್ರೆ ಜೀವ ಅಮ್ಮನಿಗೆ ತೊಂದರೆ ಆಗುತ್ತೆ.